ನಡಿ ಎದ್ದಿ ಹೋಗದ ಮನೆ ತಕ್ಕೆ. ಇಲ್ಲೇ ಕೂತ್ಕೊಂಡು ಎಷ್ಟೊತ್ಕೊಂಡು ಕೂತ್ಕೊಂಡು ಆ ನನ್ನ ಮಗ ಓಲಿ ಹೋಗಕ ಬರ್ತೀನಿ, ಇನ್ನು ನನ್ನ ಹೋಗ್ಬಿಟ್ಟು ಬೊಯ್ಯಕ್ಕೆ ಇಟ್ಕತಾನೆ. ಅಕ್ಕಪಕ್ಕದಲ್ಲಿ ಒಸಿ ಆಡ್ಕೊಂಡಾರ, ಇದ್ಯಾಕಪ್ಪ ಹಿಂಗೆ ಬೈಸ್ಕೊತಾ ಇದ್ದಾಳು ಅಂದ್ಬಿಟ್ಟು ಯಾರಿಗೂ ಇಲ್ಲಿ ಗಂಟ್ಲು ತಲೆ ತಗ್ಗಿಸ್ತಾನೆ ಬಾಳ್ಕ ಹೋಗಿದ್ನಲ್ಲ, ಅದಕ್ಕೆ ಇವನ್ ಕೈ ಉಗಿಸ್ಕೊಳ್ಳೋ ಹಣೆ ಬರಬೋದ ನೋಡಿ ನನಗೆ. ಎಷ್ಟು ಮಟ್ಟಕ್ಕೆ ಹಣೆ ಬರತ್ತಂದಿನಿ ಅಂತ ಸುಮ್ಮನಿರತ್ತಾಗೆ ನಮ್ಮ ಹಣೆ ಬರ್ಬೇಕು ಸರಿ ಇಲ್ಲ ಕಣ. ಹಂಗಲ್ಲ ಕನಕ, ಸುಬ್ಬ ಬಂದ್ನಲ್ಲ, ಬಂದ್ ನನ್ನ ಮಗ ಯಾಕಂಗಂದಿ ನಮ್ಮ ಅವ್ವನ್ಗೆ ಅಂತ ಕೇಳಿವಲ್ಲ ಇವನು. ಕುಡ್ಕು ಕುಟ ನಿಂತ್ಕೊಳಕತ್ತದ, ಕುಡ್ದು ನಿಂತಾನೆ, ಬಾಟ್ಲು ಬೇರೆ ಕೈ ಹಿಡ್ಕೊ ಕೂತಾನೆ, ಜ್ಞಾನ ಹಾಕತ್ತೀನಿ ಅಂತ ಕೂತಾನೆ. ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ಟಾಗ ಸುಮ್ಮನೆ ಬಿಟ್ಟಾರ ಅವ್ರು ಊರು ಜನ. ಹಾಂ ಸುಮ್ಮನೆ ಅದಾರ. ಓ ಸರಿ ಬಿಡು, ಸುಮ್ಕಿರ್ ಕುಡಿಯೋದು ಎಲ್ಲವ ಇಳ್ದೋಳಿ ಸುಮ್ಕಿರ್ ಕುಡ್ದಿರೋದಲ್ಲವ, ಆಮೇಲೆ ಅದೇನು ಕೇಳಕ್ಕಾಯ್ತದೆ. ಅದಕ್ಕೆ ಅವ್ನು ಬಂದಿರೋದು ಅಷ್ಟು ದಕ್ಸತ್ತಾಗಿ ಈ ಬಡ್ಡಿ ಕೈಲಿ ಏನು ಮಾಡೋಕ್ಕಾಕಿಲ್ಲ ಅಂತ ಅದಕ್ಕೆ ಕಣವ ಎತ್ತಿ ಒಂದು ಬಿಟ್ಟಿದ್ರೆ ಹೋಗಿದ್ರು ಹೋಗೋನು, ಇದ್ದೇನು ಸಾಧಿಸ್ಬೇಕಾಯ್ತ ನನ್ನ ಮಗ. ಹಂಗ ಆದದ ಸುಮ್ಕಿರೋ ನಿಂಕಕ್ಕ ನಡಿ ಹೋಗದ, ನಾನಂತೂ ಬರೀ ಹೋಗಕ್ಕ. ನಾನು ಬರೀ ಸಂಜೆ ಗಂಟೆ ಇಲ್ಲೇ ಇದ್ಬಿಟ್ಟು ಬರ್ತೀನಿ. ಹೋಗುವ ನನ್ನ ಮಗ ಹೋಲಿ ಎದ್ದಿ ಮೊದಲು ನಾನು ನೋಡ್ರೆ ಸಾಕು, ಏನು ಅಂಬ್ರ ಕಡೆಗೆ ಬರ್ತಾನೆ ಜಗಳಕ್ಕೆ ಮುಗಿ ಬೀಳ್ತಾನೆ. ಎದ್ ನಡಿನೇ ಎದ್ ನಡಿ, ಇಲ್ಲ ಆಮೇಲೆ ಬರ್ತೀನಿ ಕತ್ ನಡಿ, ನಿಮ್ಮ ಮೈದ ದನ ಇಟ್ಕೊ ಬರ್ತಾರಲ್ಲ ಆಗ ಬರ್ತೀನಿ. ಮೇಸ್ಕ ಮೇಸ್ಕೊಂಡು ಅವ್ರು ಹಂಗೆ ಹೊಂಟೋದ್ರೆ ಏನು ಮಾಡಿ ನೀವು ಒಬ್ಳೆ ಬಂದು ಸಂಜೆಲಿ ಮಾದೇವಾಗಿದ್ದೇವೆ ಬರ್ತಾರಲ್ಲ, ಕಳ್ಸಿ ಹೋಗು ಕಳ್ಸೋಗು. ನನ್ನ ಮಗ ಇರೋ ಗಂಟ ಬರೀಕ್ಲಕತ್ತ ಅಲ್ಕೆ ಸಂಜೆ ಮೇಲೆ ಬರ್ತೀನಿ, ಬಂದು ಸುಮ್ಮನೆ ಒಳಕ್ಕೆ ಹೋಗಿ ಸೇರ್ಕತೀನಿ. ಏನು ಕೈಲಿ ಬಾಯ್ಲಿ ಅಂತ ಬಡ್ಡಿ ಬಸುಡಿ ಅಂತ ಹೆಂಗ್ ಬರ್ತದ ಹಂಗೆ ಬೊಗಳ್ತಾ ಕೂತಾನಲ್ಲ, ಏನು ಮಾಡಿ ಸುಮ್ಮನೆ ಆಗಿವ್ನೇತಾಗೆ. ಅದೇನು ಕುಣ್ಸಿ ಮಾತಾಡಕಾಯ್ತದೆ, ಹೊಸಿ ಇಳಿಲಿ ಕುಡ್ದಿರೋದು ಏನು ಅಡ್ಡದಿಡಿ ಕುಡ್ಕ ಬಂದವನೆ, ಈಗ ಕುಡ್ದಿರೋರು ಕುಟ್ಟಾಡಕದ ನಾವು. ಇಲ್ಲ ಇಲ್ಲ ನಾನು ನೋಡ್ರೆ ಸಾಕು ಬಾಯಿ ಬಂದಂಗೆ ಬೈತಾನೆ. ನಾನು ಪುರೇಕ್ಲಕಂತ ಹೋಗಕ್ಕ ಬರ್ತೀನಿ ಹೋಗೋ ಅವ್ರ ಜೊತೆ. ಪಾಸ್ ಆಯ್ತಕ್ಕ, ಹೊಟ್ಟೆ ಸಿಗ್ತದೆ. ಮಧ್ಯಾಹ್ನ ಉಣ್ಣಿಲ್ಲ ನೀನುಂಡ? ಹ್ಞೂ ಒಂಚೂರು ಹಾಕಿಸ್ಕೊಂಡು ಉಂಡುಟ್ಟು ಬಂದೆ, ಒಳಗೆ ಹೋಗಿ ಹಾಕಿಸ್ಕೊಂಡು ಉಂಡುಟೆ ಬಂದೆ. ಒತ್ತಾಗ ಬರಕಾಯ್ತದೆ ಅಂದ್ಬಿಟ್ಟು ಕತ್ತು ಹೋಗು ನೀನು, ಊಟನೂ ಮಾಡಿಲ್ಲ, ವಾತಾರ ಒಂಚೂರು ಉಂಡಿರೋದು ಉಣ್ಣೋಗು. ನಾನೇ ಮಗ ಅತ್ತಗೆ ಹೋಗದ ಬಾ, ನಾನು ಇಲ್ಲಿ ಬಾ ಹೇಳ್ತೀನಿ ಬಾ. ನಿನ್ನ ಮಾತು ತಾನು ಮರುವದಿ ಕೊಡ್ತದನಕ. ಹಾಂ ಬಾ ಕೈಲಿ ಬಾಯ್ಲಿ ಅಂತ ಮಾತಾಡ್ತಾನೆ ಅಂಕಲ್, ಯಾರು ಮಾತಾಡ್ಸ್ಕೊಂಡಾರು? ಹೋಗು ಬರ್ತೀನಿ. ಸರಿ ಕಣ್ ಮಗ, ಹೆಂಗ ಮಾಡವ ಮತ್ತೆ, ಹೋಗು ಹೋಗು. ಅವ್ರ ಜೊತೆ ನಾನು ಬರ್ತೀನಿ ಕತೆ, ನೀನು ಹೋಗೀಗ ಬಂದಿರಾಕಿತಿಲ್ವಕ್ಕ, ಜೊತೆಲಿ ಹೋಗೋದಾಗಿತ್ತಲ್ಲ. ಇಲ್ಲ ಇಲ್ಲ ಬರ್ತೀನಿ ನಡಿಯಕ್ಕ. ಹಾಗೆ ಮಾಡು ನಡೀತಾಯಕ ಮತ್ತೆ ಹೋಗದ. ಹ್ಞೂ ಸರಿ ಸರಿ ಆಯ್ತು ಮಗ, ಯಾರು ಇಲ್ಲ ಕಣೆ, ಯಾರು ಸಂದಾಗದೆ ನೀನು ಒಬ್ಬಳನ್ನೇ ಅಂಗಡಿ ಬಿಟ್ಟು ಹೋಗೋದು. ಏನಿಲ್ಲ ಹೋಗಕ ಬರ್ತಾರ ಹೋಗು. ಹ್ಞೂ ಸರಿ ಆಯ್ತು ಬವ್ವ ಮೇಲೆ. ಹ್ಞೂ ಬರ್ತೀನಿ ನಡಿ ನಾನು.
ಹಾಂ, ನಿಂಗೆ ಇಲ್ಲ ಅದು ಅನ್ಕೊಂತಿದ್ದೀಯಾ ಇಲ್ಲಿ?
ಅಯ್ಯೋ ನೀನು ಬಾಡಿ ಟಕ ಇಲ್ಲಿಗೆ ಯಾಕೆ ಬಂದೆ? ಹೋಗ್ ಮನೆ ತಕೆ ನೋಡು, ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವಾದಿಯಾ.
ಮರುವುದೇ ಅದೇ ನಿಲ್ಸು ನಿಲ್ಸು ಮರುವಂದಿಯ ನೀನು ಅವನ ನನಗೆ ನಾನು ಎತ್ತಿ ದೂರ ಮಾಡಿಯಾ? ಇವತ್ತು ನೀನು ಊಟನೆಲ್ಲ ಅನ್ಸ್ಬಿಡ್ತೀನಿ ನೀನು.
ಹಳಿ ಅಂದರೆ ಬನ್ನಿ ಕೂತ್ಕೊಳ್ಳಿ, ಕೂತ್ಕೊಂಡು ಅದೇನು ಮಾತುಕತೆ ಆಡಕತ್ತದ ಬನ್ನಿ. ಮತ್ತೆ ಬನ್ನಿ, ನಾನು ಒಂದು ಮಾಡ್ತೀನಿ ಬನ್ನಿ, ನಾನು ಹೇಳ್ಬಿಟ್ಟು ಒಂದು ಮಾಡ್ತೀನಿ, ಕೂತ್ಕೊಳ್ಳಿ ಸುಮ್ಮನೆ. ಕುಡ್ದ್ಗಂದಲ್ಲಿ ಏನೇನೋ ಮಾತಾಡ್ತಿರಲ್ಲ ಹಂಗೆ. ಚಂದಪ್ಪ ನಿಮ್ಗೆ ಗೊತ್ತಾಗಕ್ಕಿಲ್ವ ನಿಮಗೆ? ಇಲ್ಲಿಗೆ ಯಾಕಪ್ಪ ಬಂದೆ? ಮನೆ ತವೆ ಇರಕ್ಕಾಯ್ತಿಲ್ವಾ? ಇಲ್ಲಿ ಇಲ್ಲಿಗೆ ಯಾಕೆ ಬರಕ್ ಹೋದ್ರಿ? ನಡ್ರಿ ಇಟ್ಟು ನೋಡ್ರಿ ಮನೆಗೆ.
ಹಾಂ, ನಿನ್ನ ನಾಟಕ ನಂಗೆ ಗೊತ್ತಾಗಿಲ್ಲ ಅನ್ಕೊಬಿಟ್ಟಿದ್ದೀಯಾ? ನಾನು ಹೇಳ್ತೀನಿ, ನಾನು ಯಾಕೆ ದೂರ ಮಾಡಿದೆ ಹೇಳೀಗ. ನೀನು ಹೇಳಗಂಡ ಬುಡಾಕಿಲ್ಲ, ನಿನ್ನ ತುಂಡು ತುಂಡಾಕ ಹತ್ರ ಹಾಕ್ಬಿಡ್ತೀನಿ, ಚುಚ್ಚುತ್ತೀನಿ, ಕಳ್ಸೇ ಕಳ್ಸಕ್ಕಿಲ್ವ?
ಕಳಿಸ್ತೀನಿ ಕಣಪ್ಪ, ಕಳಿಸ್ತೀನಿ. ನೋಡಿಲಿ ಇಲ್ಲಿ ತೋಟ ತವ ಯಾರೂ ಇಲ್ಲ. ಹಿಂಗೆಲ್ಲ ಆಡಿದ್ರೆ ಅವ್ನು ನೋಡಿದವ್ರು ತಪ್ಪು ತಿಳ್ಕೊತಾರೆ ನೋಡು. ಅವ್ನು ಹಿಂಗೆ ಹಾಕ್ನಳಿ ಮೈ ಅಷ್ಟೊಂದು ಒಳ್ಳೆಯವನು ಅವನು, ಹಿಂಗೆಲ್ಲ ಹಿಂಗೆ ಮಾಡ್ತಾರೆ ರಂಪಟ್ವ ಅಂದರೆ ಗೌರವ ಸಿಕ್ಕದ. ಜಯಣ್ಣ ಜಯಣ್ಣ ಅಂತ ಊರಲ್ಲಿ ಅಷ್ಟೊಂದು ಒಳ್ಳೆ ಹೆಸರದೇ.
ಏ ಅದರ ಗೊತ್ತಿಲ್ಲ ನನಗೆ. ನನಗೀಗ ನಾನು ಹೇಳ್ತೀನಿ, ನಾನು ಒಂದು ಮಾಡಿ ಇಲ್ವಾ ಹೇಳೋ, ಚುಚ್ಚುತ್ತೀನಿ ಅಂದ್ರೆ.
ನೀನು ಹೇಳ್ತೀನಿ, ನಾನು ಯಾಕೆ ಒಂದು ಮಾಡಿಕಿಲ್ಲ, ನಾಳೆ ಕರೆಸ್ತೀನಿ ಅವಳನ್ನ. ಕರೆಸ್ಬಿಟ್ಟು ಹೇಳ್ತೀನಿ ನಾನು, ತಿಳುವಳಿಕೆ ಹೇಳ್ತೀನಿ ಕಣಪ್ಪ. ಸರಿಯಾ? ಹೋಗು, ನಡಿ ನಡಿ ನಿಮ್ಮ ಮನೆಗೆ ನಡಿ, ಹೋಗದ. ನಾನು ಮಾವ ಬತ್ತೆ ಬರ್ತೀನಿ, ನಡೀರಿ ಮನೆಗೆ ನೀವು.
ಅಲ್ಲ, ನಾನು ನಮ್ಮ ಅವ್ವ ನಮ್ಮ ಅವ್ವ ಅನ್ಕೊಂಡಿದ್ದೆ ನಿನ್ನ. ಇವತ್ತು ನನ್ನ ಸಂಸಾರ ನೀನು ಹಾಳು ಮಾಡಿದೆ. ನಮ್ಮ ಅತ್ತೆ ಎಲ್ಲ ಇದು ನಮ್ಮ ಅವ್ವ ಅನ್ಕೊಂಡಿದ್ದೆ ನಾನು. ನಿನ್ನ ಮಗಳಿಗೆ ಬುದ್ಧಿ ಹೇಳು, ಒಂದು ಮಾಡ್ಬೇಕು ತಾನೆ? ನಿನ್ನ ಮಗಳಿಗೆ ನಾನು ಏನು ತೊಂದರೆ ಕೊಟ್ಟಿದ್ದಾನೆ ಹೇಳು.
ಏನು ಏನು ಇಲ್ಲ ಕಣಪ್ಪ, ಏನು ತೊಂದರೆ ಕೊಟ್ಟಿಲ್ಲ ಕತೆ. ನಡಿ ನೋಡು, ನೋಡ್ತದೆ ನನ್ನ ಕಿಲ ಚಂದ ಹಿಂಗಿರವ ನೀನು ಒಳ್ಳೆ ಅಂತಾನೆ. ನಡಿಯಪ್ಪ, ನಡಿ, ನನಗೆ ಯಾಕೋ ಎದುರ್ಕಾಯ್ತದೆ. ಚುಚ್ಚು ಗಿಚ್ಚು ಕುಡ್ದು ಅಂತಲೇ ಮೇಲೆ ಇನ್ನು ನಾಲ್ಕಾರಾಗ್ಲು ಗೋವಿಂದ ನಿನ್ನ ಮದುವೆ ಗಂಟೆ ಇರಬೇಕು ಅಂತ ಆಸೆ ಆಗಿವ್ನಿ. ನಿಂದಮ್ಮ ಜಯ, ನಡಿ ನಡಿ. ಅಯ್ಯೋ ಮುಂಡೆ ಮಕ್ಳೇನ ಯಾರು ಬರ್ತಾನೆ ಇಲ್ಲಪ್ಪ. ಕುಡ್ದು ನಿಂತಾನೆ, ಚುಚ್ಚು ಗಿಚ್ಬಿಟ್ರೆ ಏನು ಮಾಡನೆ? ಇದಕ್ಕೆ ಓದೋತಿಗೆ ಬಂದಿಯೇ? ಅಯ್ಯೋ, ಚುಚ್ಚು ಗಿಚ್ಬಿಟ್ಟೆ ಕಣ ನಿನ್ನ ಬಾಯಲ್ಲಿ ಮುನ್ನಾಕ.
ಯಾರ ಬಾಯಿಗೆ ಮಣ್ಣಾಕಿ ಈಗ ಹಾಕ್ತೀನಿ ನೋಡಿ ನಿನ್ನ ಬಾಯಿಗೆ ಮಣ್ಣ.
ಅಯ್ಯೋ, ನಾನೇ ನಾನು ಯಾವಾಗ ಹಂಗಂದೆ ಬಾಯಿಗೆ ಮುಣ್ಣಾಕ ಅಂತ ಹಂಗಂದ ನಾನು. ನಿನ್ ಸರಿ ಕಿವಿ ಕೇಳಕ್ಕಿಲ್ಲ, ಒಳ್ಳೆ ಮನ್ಸ ಅಂತ ಅಂದಿದ್ದು ಕಣಪ್ಪ. ನೋಡಿ, ನಡೀರಿ ನಡೀರಿ ನೀವು. ನಮ್ಮ ಮನೆ ಹೇಳಿದೇವರು, ನಾನು ಏನಾರೇ ಈ ಕಳ್ಸಕ್ಕಿಲ್ಲ ಅನ್ನ ಸುಮ್ಮನೆ ಹಂಗೆ ಅಂದಿದ್ದು. ನನಗೆ ಒಂದು ನಾಲ್ಕು ಕೋಪ ಬರ್ತದೆ ಎತ್ತೋರ್ಗೆ. ಇವತ್ತು ನನ್ನ ಮಗಳು ಎಷ್ಟು ಪಾಡತ್ತದಳು, ನೀವು ಹಂಗೆಲ್ಲ ಇಲ್ದೋದೆಲ್ಲ ಮಾತಾಡಿ ನನ್ನ ಮಗಳ ಮೇಲೆ ಇಲ್ದೋ ದೂರೆಲ್ಲ ಓಡಿಸಿ ಇವತ್ತು ನನ್ನ ಮಗಳನ್ನ ಕಣ್ಣೀರಲ್ಲಿ ಕೈ ತೊಳೆಂಗೆ ಮಾಡಿದ್ರಲ್ಲ, ಅದಕ್ಕೆ ಕಣಪ್ಪ ಹಂಗಂದಿದ್ದು. ಅದಕ್ಕೆ ಕಣ ನಡೀರಿ.
ಕರ್ಸು ನೀನು ಮಗಳ, ಫೋನ್ ಮಾಡು, ಫೋನ್ ಮಾಡು ಈಗ. ಫೋನ್ ಮಾಡಿಬಿಟ್ಟು ಕರ್ಸ್ಬೇಕು ಅವಳನ್ನ. ನನ್ನ ಮಳಿ ದೇವ್ರ ಜೊತೆ ನೀನು ಇರ್ಬೇಕಂತ ಹೇಳ್ಬೇಕು ನೀನು. ನಾನು ಚೆನ್ನಾಗಿ ನೋಡ್ಕೊತೀನಿ, ಸರಿಯಾ? ಈಗ ಕರ್ಸಿಯಾ ಇಲ್ವಾ ಹೇಳು.
ಹ್ಞೂ ಮಾಡ್ತೀನಿ ಫೋನ ಈಗ, ಮಾಡ್ಬಿಟ್ಟು ಕರ್ಸ್ತೀನಿ ಕತೆ. ಹಿಂಗೆಲ್ಲ ಆಡ್ಬಾರ್ದು, ಕುಡ್ಕೊಂಡ್ ಪಡ್ಕೊಂಡು ಹಿಂಗೆ ಚುಚ್ಚಾಕ್ ಪಚ್ಚಾಕ್ ಬಂದ ಚಂದ. ಮುಂಡೆ ಮಕ್ಳು ಯಾರು ಇಲ್ವಲ್ಲಪ್ಪ ಇಲ್ಲಿ, ಬರೀ ಎದುರ್ಕಾಯ್ತದೆ.
ಕರ್ಸ್ಬೇಕು, ಈಗಲೇ ಕರ್ಸು.
ಬರ್ಬೇಡ್ದ ಬರ್ಬೇಡ್ದ ಹೇಳು, ಫೋನ್ ಮಾಡ್ತೀನಿ ಅಂತ ಹೇಳ್ತೇವೆ. ನಡೀರಿ, ಇದಕ್ಕೆ ಹಿಂಗೆ ಅಡೀರಿ. ಅಳಿ ಅಂದ್ರೆ ಅಳಿದವರು, ನಡಿಯಪ್ಪ ಮನೆಗೆ, ನಡಿ ನಡಿ.
ಇಲ್ಲ, ಈ ನಾಟಕದ ಮಾತಿಗೆಲ್ಲ ನಾನು ಬೈಲಾಗಕ್ಕಿಲ್ಲ ನಾನು. ನಾನು ಹೇಳ್ತೀನಿ, ಕರ್ಸಿಯಾ ಇಲ್ಲ ಚುಚ್ಚೋಣ?
ಕರೆಸ್ತೀನಿ ಕರೆಸ್ತೀನಿ ಕರೆಸ್ತೀನಿ, ಸುಮ್ಕಿರು. ಹಲೋ ಹಲೋ, ಬಾ ಮಗ, ಎಸದಿ ನೇ ಊರಿಗೆ ಬಣ ನೀನು. ಯಾಕವ ಈಗ? ನಿನ್ಗೆ ಹೇಳ್ತಾರದ ಅರ್ಥ ಆಯ್ತಲ್ಲ ನಿನಗೆ. ಬಾ, ಅಳಿ ಮೈ ಬಂದದೆ ಕಣೆ. ಅದೇ ಕಾಲಿಗೆ ಬಂದಿದ್ದಾನು, ಅದ್ಯಾಕೋ ಬಂದದೆ, ನಿನ್ ಕುಟೆ ಮಾತಾಡ್ಬೇಕಂತೆ ನೋಡೆ. ನೀನು ಈಗ ಬಾಯಲ್ಲಿ ನೀನು ಬಂದು ಈಗ. ಅಲ್ಲ ಕಣೋ, ಇದಕ್ಕೆ ಹಿಂಗೆ ಆಗ್ತಾ ಇದೀಯ? ಆಲೆ ಆರು ಗಂಟೆ ಆಗದೆ ಈಗ ಹತ್ರ ಬರೋಣವ. ಹಾಗಾದ್ರೆ ಎದ್ದೆ ಹೊತ್ತಿಗೆ ಬಂದ್ಯವ? ಹಾಂ ಬರ್ತೀನಿ ಬಿಡು. ಅಲ್ಲಿಗೆ ಬಂದಿದ್ದಾನು ಒಂದು ಬಾಯಲ್ಲಿ ಮುನ್ನಕ. ಯಾಕೆ ಇಲ್ಲಿ ನಿಮ್ದಾಗಿ ಇರಾಕ್ ಬಿಡ್ದಾನೆ, ಅಲ್ಲಿಗೆ ಬಂದಿದ್ದಾನವ? ಹ್ಞೂ ಸರಿ ಸರಿ ಬಾಣೆ, ಎದ್ದೆ ಹೊತ್ತಿಗೆ ಬಂದ್ಬಿಡು. ಯಾಕೆ ಯಾಕೆ ಹಿಂಗೆ ಗಾಬರಿ ಆಗಿದ್ದಿ? ಎಲ್ಲಿದ್ದಿ? ಅಯ್ಯೋ ಎಲ್ಲೂ ಇಲ್ಲ ಕಣವ, ಎಲ್ಲೂ ಇಲ್ಲ ಕತೆ ಮಗ. ಎದ್ದು ಬಾಯಲ್ಲಿ ನೀನು ಹೊಸಿಯ. ಹ್ಞೂ ಸರಿ ಆಯ್ತು ಬರ್ತೀನಿ. ಇದಕ್ಕೆ ಹಿಂಗೆ ಗಾಬರಿ ಆಗಿದ್ದೇವ? ಹೇಳ ಪರಿಸ್ಥಿತಿ ಇಲ್ಲ. ಮಡ್ಗು ಮಡ್ಗು ಫೋನ್. ಎಸಪ್ಪ ಎಸಿ ಬಾಟ್ಲ ಎಸ್ ಬಿಡು ಎಸ್ ಬಿಡು. ನೋಡು, ಹಂಗೆಲ್ಲ ಇದು ಮಾಡ್ಬಿಡು, ತಪ್ಪಾಗೋಯ್ತದೆ ತಪ್ಪಾಗೋಯ್ತದೆ ಆಮೇಲೆ.
ಇಲ್ಲ ಇಲ್ಲ, ನಾನು ಎಸಾಕಿಲ್ಲ. ಎಸೋದಿ ಬರ್ಬೇಕು, ನಾನು ನಿನ್ಗೆ ಚುಚ್ಚೋದು ಬಿಡ್ಬೇಕು. ಇಲ್ಲ ಚುಚ್ಚಾಕ್ಬಿಡ್ತೀನಿ ಹೊಟ್ಟೆಗೆ, ಹುಟ್ಟಿನಿಲ್ಲ ಅನ್ಸ್ಬಿಡ್ತೀನಿ. ನನಗೆ ಬಾಯಿಗೆ ಬಂದಂಗೆ ಬೋದಿಯಾ? ಹಾಂ, ನನಗೆ ಬಾಯಿಗೆ ಬಂದಂಗೆ ಓದಿಯಾ ಹೇಳು? ಹುಟ್ಟಿನಿಲ್ಲ ಅನ್ಸ್ಬಿಡ್ತೀನಿ. ಹೆಂಗೂ ನಾನು ಸೋತಿ ಸುಣ್ಣಾಗೇನೆ, ಚೂಚ್ಬಿಟ್ಟು ಜೈಲ್ಗೆ ಹೊಂಟೋಯ್ತೀನಿ ನಾನು.
ಅಯ್ಯೋ ನಾನು ಯಾಕಪ್ಪ ಚುಚ್ಚಿ, ನಾನು ಏನಪ್ಪ ಮಾಡಿದೆ ಹೇಳು. ಇವತ್ತು ನಿನ್ನ ಮಗಳು ಕಷ್ಟ ಅನ್ಕೊಂಡು ನಿನ್ನ ಮನೆ ಬಾಗ್ಲು ಬಂದರೆ ಕೈ ಬಿಟ್ಟುಟ್ಟಿ ಅವಳನ್ನ. ಹಾಂ ಕೈ ಬಿಟ್ಟುಟ್ಟಿಯಪ್ಪ ಹೇಳ್ತಾ ಇದೆಯಲ್ಲ ನೀನು.
ಹೇಳು, ನಾನು ಏನು ತಪ್ಪು ಮಾಡಿದ್ದಾನ ಅಂದ್ಬಿಟ್ಟು ಹಿಂಗೆಲ್ಲ ಆಡೋ ಚಂದ್ವಾ? ನೋಡು, ಊರೊಳಗೆ ನಾವು ಮಾನವಾಗಿ ಬದುಕಿರೋರು, ಕಿತ್ತೋಗಿ ನಿಂತಿಲ್ಲ ಕಣಪ್ಪ, ಹಿಂಗೆಲ್ಲ ಆಡ್ಬಿಡ್ದು. ನಡಿ ನೀನು, ಹ್ಞೂ, ನಡಿ. ಒಂದು ಕೋಳಿ ತರ್ಸ್ಕೊಟ್ಟನು, ಕುಯ್ದಿ ಕೊಟ್ಟನು, ಉಂಡ್ವೆ ನಡಿಯಪ್ಪ.
ಥೂ, ನಿನ್ನ ಜನ್ಮಕ್ಕೆ ಬೆಂಕಿ ಇಕ. ಇದ್ರ ಕಾಲು ಹಿಡಿಯೋದು, ಬಗುರ್ತಾಲು ಹಿಡಿಯೋದು ನಿಂದಿದೆ ನಿನ್ನ ನಿನ್ನ ಒಂದಿನ.
ಹಿಂಗೆಲ್ಲ ಮಾತಾಡ್ಬಾರ್ದು ನೀನು. ಓ ಇದೇನಿದು, ಓ ಹಿಂಗ ಮಾತಾಡೋದು? ಹಿರಿಯರ್ ಕಿರಿಯರ್ ಅಂತ ನೋಡ್ದನೆಯ ನಾನು ನನ್ನ ಅಳಿಮಯ್ಯ ನನ್ನ ಅಳಿಮಯ್ಯ ಅಂತ ಕೈಲಿ ಬಾಲಿದ್ದಿದ್ದಲ್ಲ ನೀವೇ. ಎಷ್ಟು ಸತಿ ದುಡ್ಡು ಕೊಟ್ಟಿರ ನಿನಗೆ? ಯಾಕೆ? ನನ್ನ ನನ್ನ ಅಳಿಮಯ್ಯ ಚೆನ್ನಾಗಿರ್ಲಿ ಅಂತ ಅಲ್ವಪ್ಪ ಕೊಡ್ತಿದ್ದಿದ್ದು ನಾನು. ನೀನು ಹಿಂಗೆಲ್ಲ ಮಾತಾಡಿ ನನಗೆ ಮನ್ಸು ನೋಯಿಸಿದ್ರೆ ದೇವ್ರು ಒಳ್ಳೇದು ಮಾಡೋಣ? ನಾನು ನಿಮ್ಮ ಅವ್ವ ಇದ್ದಂಗೆ ಅಲ್ವಾ? ನಿಮ್ಮ ಅವ್ವನ್ಗಾರ ಹಿಂಗೆಲ್ಲ ಮಾತಾಡಿಯಾ? ಅವರೆಲ್ಲ ಆಡ್ಕೋತಾರೆ ಕಣಪ್ಪ, ಮನೇಲಿ ಆಡ್ಕೋತಾರೆ ನೋಡು, ಹೆಂಗೆಲ್ಲವ ಉಗಿಸ್ಕೊತಾಳೆ ಎಳಿ ಮೈನ್ ಕೈಲಿ ಅಂದ್ಬಿಟ್ಟು ಖುಷಿ ಪಡ್ತಾರೆ ಅವರು. ಅವ್ರ ಮುಂದ್ಗಡೆ ಹೆಂಗೆ ಮಾತಾಡಿ ನನಗೆ ಬೇಜಾರು ಮಾಡಿಯಪ್ಪ ನೀನು. ನಾನು ನಮ್ಮ ಮಳಿ ದೇವರು ದೇವ್ರಂತಾರು ಅಂತ ನಾನು ಆ ಕಡೆಯಿಂದ ಎಲ್ಲರಿಗೂ ಹೇಳ್ಕೊ ಬರೋದು. ನೀನು ನೋಡಿದ್ರೆ ಹಿಂಗೆ ಆಡಿದ್ರೆ ಅವರೆಲ್ಲ ಆಡ್ಕೊಳಕಿವ. ಹಾಂ, ನಡಿ ನಡಿ, ಕೋಳಿ ತಿಂದಿಯಾ? ಏನು ಬೇಕು? ಇಷ್ಟೊತ್ತ ಬಾರ್ ಸಿಗದ ಕಣೆ ಕಣೆ, ಮರಿ ಬಾರ್ ತರ್ಸಕ್ಕೆ ಕೋಳಿ ಬಾರ್ನೆ ಒಂದು ಕೋಳಿ ಕುಯ್ತಿ ನಡಿ. ಆ, ನಾಟಿ ಕೋಳಿಯಾ ಕುಯ್ ಕೊಟ್ಟ ನಡಿ. ಉಣ್ವೆ ಹೇಳ್ಬಿಟ್ಟು ಕುಯ್ಸ್ತೀನಿ ಮನೆಗೆ ಹೋಗಿ. ಹ್ಞೂ, ನಡಿಯಪ್ಪ.
ನಾಟಕ ನಾಟಕ ಎರಡು ಕುಯ್ಬೇಕು, ಎರಡು ನಾಟಕ ತಿನ್ಬೇಕು ನಾನು.
ಎರಡ? ಹ್ಞೂ ಆಯ್ತು ನಡಿ, ಕುಯ್ಸ್ಕೊಟ್ಟನ್ ಮನೆ ತಕ್ಕೆ. ನಡಿ ನಡಿ ನಡಿಪ್ಪ. ಹ್ಞೂ, ನಡಿ ನಡಿ, ಹಿಂಗೆಲ್ಲ ಆಡ್ಬಾರ್ದು.
ನೀನು ನಡಿ ಮುಂದಾಗಿ, ನನಗೇನು ಹೇಳ್ತಾ ಇದ್ದೀನಿ ನೀನು? ನೀನು ಮುಂದಾಗಿ ನಡಿ, ನಾನು ಹಿಂದಾಗಿ ಬರ್ತೀನಿ. ನಾನು ಕಳಿಸ್ಬಿಟ್ಟು ಆಮೇಲೆ ಬೋಯಾಕ ನಿನ್ನ ಆಟ ಎಲ್ಲ ನಂಗೆ ಚೆನ್ನಾಗಿ ಗೊತ್ತು ನಿಂಗಮ್ಮ. ನೀನು ಸುಮ್ಮನೆ ಬಿಡ್ತೀನಿ ಅನ್ಕೊಬೇಡ. ಇವತ್ತು ನಮ್ಮ ಮನೆ ಹಾಳಾಗಕ್ಕೆ ನೀನೇ ಕಾರಣ. ಮಗಳಿಗೆ ದುಡ್ಡು ಕೊಟ್ಬಿಟ್ಟು ಇವತ್ತು ನಮ್ಮ ಮನೆನೇ ಹಾಳು ಮಾಡ್ತಾ ಕುಂತಿದ್ದೀಯ ನೀನು. ನಮ್ಮ ಮನೆ ಹಾಳು ಮಾಡಕ್ಕೆ ಕುಂತಿದ್ದೀಯ ನೀನು ನಿಂಗಮ್ಮ. ಏ ಏನು ಅಂತ ಇದೆಯಾ?
ಏನಿಲ್ವಾ ಈಗ ಬರಕ್ಕೆ ಹೇಳಿಲ್ವಾ? ಸದ್ಯ ಬತ್ತಾಳೆ, ಬೆಳಿಗ್ಗೆ ಕುಂತ್ಕೊಂಡದು ಏನು ಮಾತಾಡಕ್ಕಾಯ್ತದೆ ನಡೀರಿ ಅಂತ ಹೇಳ್ತಾ ಇಲ್ವಾ? ಓ ಇದೆಲ್ಲ ಜಾಸ್ತಿ ಆಯ್ತಪ್ಪ ಯಾಕೋ.
ಜಾಸ್ತಿನೇ ಎಷ್ಟಾದ್ರು ನಾನು ನಿನ್ನಳಿ ಮೈ ಅಲ್ವಾ, ಜಾಸ್ತಿನೇ ಆಗೋದು.
ಈಗೇನೀಗ ಈಗ ಹೋಗದ ಮನೆಗೆ?
ಹಾಂ, ಎದಾಳ ಮ್ಯಾಕೆ ಹೋಗೋದ. ನೀನು ಮುಂದೆ ಮುಂದೆ ನೀನು ಹೋಗಬೇಕು, ಹಿಂದೆ ಹಿಂದೆ ನಾನು ಬರ್ತೇನೆ.
ಅಯ್ಯೋ, ಇನ್ನು ಬಾಲ್ ಇಟ್ಟಾಕ ಇವನು ಬರ್ಬರ್ ಬಂದು ಹೋಗ ಹಿಂದ್ಗಡೆ ಚುಚ್ಕಿಟ್ಬಿಟ್ಟನ ಕಣಪ್ಪ.
ಮುಂದೆನೇ ಹೋದಾಗ ಹಿಂದೆ ನಾ ಬರುವನು, ಮುಂದೆನೇ ಹೋದಾಗ ಹಿಂದೆ ನಾ ಬರುವನು.
ಹಾಂ, ಬಾ ಬಾ ಮನೆಗಂಡು ಬಾ, ನಿಂಗೆ ಮಾಡ್ಕೊಟ್ಟನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.